ಹಲೋ ಹಾಯ್, ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ನಾನು ಚೆನ್ನಾಗಿದ್ದೀನಿ ಫ್ರೆಂಡ್ಸ್. ನಾನು ಇವತ್ತು ಬಂದು ಟೆಂಪಲ್ ಹೋಗಿದ್ದೆ ಬೆಳಿಗ್ಗೆನೆ. ಬೇಗನೆ ಎಲ್ಲ ಕೆಲಸ ಎಲ್ಲ ಮುಗಿಸಿ, ವರ್ಷವೂ ಬೇಗನೆ ಸ್ಕೂಲಿಗೆ ಹೋದ್ಲು. ಆದರೆ ಇವತ್ತು ಒಂಬತ್ತು ಗಂಟೆಗೆ ಸ್ಕೂಲಿಗೆ ಹೋದ್ಲು. ಅವರ ಸ್ಕೂಲಲ್ಲಿ ಇವತ್ತು ಗಣಪತಿ ಕೂರಿಸ್ತಾಯಿದ್ರು, ಹಾಗಾಗಿ ಲೇಟಾಗಿ ಹೋದ್ಲು. ನಾನು ಹಾಗೆ ಶನಿಮಾತ್ಮನ ಟೆಂಪಲ್ಗೆ ಹೋಗಿದ್ದೆ. ಹೋಗಿ ಅಲ್ಲೇ ಎಳ್ಳು ದೀಪ ಹಚ್ಬಿಟ್ಟು ಹಾಗೆಯೇ ಒಂದು ಅಮ್ಮನ ಮನೆಗೆ ಹೋಗೋಣ ಅಂತ ಹೋಗ್ತಾಯಿದ್ದೆ. ಮತ್ತು ಒಂದು ವೀಡಿಯೋನು ಅಲ್ಲೇ ಹಾಗೆ ಮಾಡಿಕೊಂಡೆ ದೇವ್ರದ್ದು. ಶನಿಮಾತ್ಮಂದು ತುಂಬ ಜನ ಇದ್ದಿಲ್ಲ ಇಲ್ಲಿ ಸಂಜೆ ಟೈಮು. ಮತ್ತು ಹಾಗೆಯೇ ಬಂದು ಅಮ್ಮನ ಮನೆಗೆ ಹೋದೆ. ಅಮ್ಮನ ಮನೆಗೆ ಹೋಗಬೇಕಾದ್ರೆ ಅಲ್ಲಿ ಅಮ್ಮ ಅಪ್ಪಾಜಿ ಪಲ್ಯ ಮಾಡ್ತಾಯಿದ್ರು, ಬದನೆಕಾಯಿ ಪಲ್ಯ ಮಾಡ್ತಾಯಿದ್ರು. ಹಾಗೆ ಒಂದು ವೀಡಿಯೋ ಮಾಡಿಕೊಂಡೆ. ಆಲೂಗೆಡ್ಡೆ ಬದನೆಕಾಯಿನ ಅಪ್ಪಾಜಿ ಪಲ್ಯ ಮಾಡಬೇಕು ಅಂತ ಎಲ್ಲ ರೆಡಿ ಮಾಡಿಕೊಂಡು ರೆಡಿ ಮಾಡ್ತಾಯಿದ್ರು. ನಾನು ಅದನ್ನೊಂದು ವೀಡಿಯೋ ಮಾಡಿಕೊಂಡು ಆಲೂಗೆಡ್ಡೆನ ಮತ್ತು ಬದನೆಕಾಯಿನ ಸಣ್ಣ ಕಚ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊತಾ ಇದ್ದಾರೆ. ರೋಸ್ಟ್ ಮಾಡ್ಕೊಂಡು ಅದಕ್ಕೆ ಈರುಳ್ಳಿ, ಟೊಮೊಟೊ, ಹಸಿಮೆಣ್ಸಿನ್ಕಾಯಿ ಅಮ್ಮ ಹಚ್ತಾಯಿದ್ರು. ಹಚ್ತಾ ಹಚ್ತಾನೆ ನಾನು ವೀಡಿಯೋ ಮಾಡ್ಕೊತಾ ಇದ್ದೆ. ಅಪ್ಪಾಜಿ ಇಲ್ಲಿ ನೀಟಾಗಿ ಎಲ್ಲನೂ ನೀಟಾಗಿ ರೋಸ್ಟ್ ಮಾಡ್ಕೊತಾ ಇದ್ದಾರೆ. ಅದನ್ನು ಚೆನ್ನಾಗಿ ಫ್ರೈ ಮಾಡಿಕೊಂಡ್ರು. ಅದಕ್ಕೆ ಬಂದ ಕರ್ಬೇವಿನ ಸೊಪ್ಪು, ಸ ಕರ್ಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಈ ಹಸಿಮೆಣ್ಸಿನ್ಕಾಯಿ, ಈರುಳ್ಳಿ, ಟೊಮೊಟೊ ಅದಕ್ಕೆ ತೊಗೊಂಡ್ರು. ಇದು ರೋಸ್ಟ್ ಮಾಡಿ ಇಟ್ಕೊಂಡಿದ್ರು. ಈಗ ಬಂದು ಎಣ್ಣೆ ಹಾಕ್ಕೊಂಡು ಸಾಸಿವೆ, ಜೀರಿಗೆ, ಕಡಲೆಬೇಳೆ ಎಲ್ಲ ಹಾಕ್ಕೋತಾ ಇದ್ದಾರೆ. ಅಪ್ಪಾಜಿನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ನಮ್ಮಲ್ಲಿ ಫಂಕ್ಷನ್ಗಳೆಲ್ಲ ನಮ್ಮ ಅಪ್ಪಾಜಿನೂ ತುಂಬಾ ಅಡುಗೆ, ಅಂದರೆ ನಮ್ಮ ರಿಲೇಟಿವ್ಗಳು ನಾವು ನಾವೇ ಅಡುಗೆ ಮಾಡ್ಕೋತೀವಿ. ಹಾಗೆ ಫ್ರೆಂಡ್ಸ್ ಕಡಲೆಬೇಳೆನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದಾರೆ. ಬೆಳ್ಳುಳ್ಳಿ ಹಾಕಿ ಅಮ್ಮ ಬಂದು ಮಧ್ಯದಲ್ಲಿ ಸೇರಿಸಿದ್ರು ಬೆಳ್ಳುಳ್ಳಿನ. ಬೆಳ್ಳುಳ್ಳಿ ಹಾಕ್ಕೊಂಡು ನಾನು ಅಪ್ಪಾಜಿಗೆ ಸ್ವಲ್ಪ ಹಾಗೆ ಸಪೋರ್ಟ್ ಮಾಡ್ತಾಯಿದ್ದೆ. ಹಾಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ರೋಸ್ಟ್ ಮಾಡ್ಕೋತಾ ಇದ್ದಾರೆ. ಕರ್ಬೇವಿನ ಸೊಪ್ಪು ಅಪ್ಪಾಜಿನೂ ತುಂಬ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಮತ್ತು ಇವಾಗ ಬಂದು ಈರುಳ್ಳಿ ಹಾಕೊಂಡು ಈರುಳ್ಳಿ ಹಾಕ್ಕೊಂಡ್ರು. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಮತ್ತು ಹಾಗೆ ಅದು ಫ್ರೈ ಮಾಡಿ ಇಟ್ಕೊಂಡಿದ್ರು. ಟೊಮೊಟೊ ಎರಡು ಟೊಮೊಟೊನ ಹಾಕ್ಕೊಂಡಿದ್ರು. ಅವರಮ್ಮ ಅಪ್ಪಾಜಿಗೆ ಇಬ್ರಿಗೂ ಮಾಡ್ಕೋತಾಯಿದ್ರು. ಮತ್ತು ಹಾಗೆ ಚೆನ್ನಾಗಿ ರೋಸ್ಟ್ ತೊಗೊಂಡ್ರು ಅವರು. ಆಗ ಸ್ವಲ್ಪ ಉಪ್ಪು ಹಾಕೋದ್ರು, ಹರಳುಪ್ಪು ಹಾಕ್ಕೊಂಡಿದ್ದಾರೆ ಅವರು. ಹಾಗೆ ಸ್ವಲ್ಪ ಹುಣ್ಸೆಹಣ್ಣು ಬಿಟ್ಕೊಂಡಿದ್ದಾರೆ. ಎಲ್ಲ ಒಂದೊಂದು ಥರ ಸ್ಪೆಷಲಾಗಿ ಮಾಡ್ತಾರೆ, ಆದರೆ ನಮ್ಮ ಅಪ್ಪಾಜಿ ತುಂಬ ಚೆನ್ನಾಗಿ ಮಾಡ್ತಾರೆ. ಹಾಗೆ ಉಪ್ಪು ಹಾಕಿ ತೊಗೊಂಡು ಹಾಕ್ಕೊಂಡ್ರು.
ಮತ್ತು ಇವಾಗ ಬಂದು ಖಾರದ ಪುಡಿ, ಬೇಳೆ ಸಾಂಬಾರು ಪೌಡ್ರ್ ಇರುತ್ತಲ್ಲ, ಅದನ್ನು ಹಾಕ್ಕೊತಾ ಇದ್ದಾರೆ. ಬೇಳೆ ಸಾಂಬಾರು ಪೌಡ್ರ್ ಹಾಕ್ಕೊಂಡು ಇದನ್ನು ಚೆನ್ನಾಗಿ ರೋಸ್ಟ್ ಮಾಡ್ಕೊಂಡಿದ್ರಲ್ಲ ಆಲೂಗೆಡ್ಡೆ ಮತ್ತು ಬದನೆಕಾಯಿ, ಅದನ್ನು ಮಿಕ್ಸ್ ಮಾಡ್ತಾಯಿದ್ದಾರೆ. ನನಗೆ ಮನೆಗೆ ಹೋಗಿದ್ದಕ್ಕೆ ಒಂದು ಒಳ್ಳೆ ರೆಸಿಪಿ ಸಿಕ್ತು. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡಪ್ಪ.